ನೀವೇನು ಎಳೆ ಮಗುನ ಕೈಯಿಂದ ಜಾರ್ ಬಿದ್ದೋಗಕ್ಕೆ? ಏನ್ ಗುರು ಜಾತ್ರೆ ಇದು? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. This is Mr Madan, Mr Madan biker India ಕಡೆಯಿಂದ.
ಹಣ ಬಂದ, ಹಣ ಬಂದ, ಹಣ.
ಸೊ ಗೈಸ್, ಕರೆಕ್ಟಾಗಿ ನಾವು ಇವಾಗ ಎಲ್ಲಿದ್ದೀವಿ ಅಂದರೆ ಕುಮಾರಸ್ವಾಮಿ ಲೇಔಟಲ್ಲಿ ಇದ್ದೀವಿ. ಕುಮಾರಸ್ವಾಮಿ ಲೇಔಟಿಂದ ಕಾರ್ ತೊಗೊಂಡು ಹೊರಟಿದ್ದೀವಿ, ಕಾರಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಕರೆಕ್ಟಾಗಿ ಬಸವನಗುಡಿಗೆ ಹೋಗ್ತಾ ಇದ್ದೀವಿ. ಬಸವನಗುಡಿಗೆ ಎಂತ ಹೋಗ್ತಾ ಇದ್ದೀವಿ ಅಂದರೆ ಇವತ್ತು ಕಡಲೆಕಾಯಿ ಪರಿಷೆ
ಲ್ಯಾಟ್ರಿ.
ನಿನ್ನೆ ಸ್ಟಾರ್ಟ್ ಆಗಿದೆ ಕಡಲೆಕಾಯಿ ಪರಿಷೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಟೈಮ್ ಬಂದು ಕರೆಕ್ಟಾಗಿ 7 ಗಂಟೆ ಆಗ್ತಾ ಇದೆ. ಬನ್ನಿ ಹಂಗೆ ಮಾತಾಡ್ಕೊಂಡು ಹೋಗೋಣ. ಈ ಗೊಂಬೆ ಬಂದ್ಬಿಟ್ಟು ನಿನ್ನೆ ನಾನು ತೊಗೊಂಬಂದಿದ್ದು. ನಿನ್ನೆ ಒಂದು ಕಡೆ ಹೋಗಿದ್ವಲ್ಲ ತುಮಕೂರಿಗೆ, ತುಮಕೂರಿಂದ ತೊಗೊಂಡು ಬಂದಿರೋದು. ಅಷ್ಟೊಂದು ಕ್ಲಾರಿಟಿನೇ ಕಾಣಿಸ್ತಾ ಇಲ್ವಲ್ಲ ಕ್ಯಾಮ್ರಾ, ಏನೋ ಆಗೈತೆ, ಡಿಫಾಲ್ಟ್ ಆಗೈತೆ ಕ್ಯಾಮ್ರಾ. ನೋಡ್ಕೊಳ್ಳೋಣ, ತಲೆಗೆಡ್ಸ್ಕೊಳ್ಳೋದು ಬೇಡ. ಆ್ಯಂಡ್ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ಫುಲ್ಲು ಒಂದು 4 ಜನ ಹೋಗ್ತಾ ಇದ್ದೀವಿ. ಬನ್ನಿ ಅಲ್ಲೋದ್ಮೇಲೆ ತೋರಿಸ್ತೀನಿ ಯಾರ್ಯಾರು ಹೋಗಿದ್ದೀವಿ ಅಂತ. ನಾರ್ಮಲ್ ಆಗಿ ಈ ಕಡೆ ಬಸವನಗುಡಿ ಸೈಡ್ ಅಂದರೆ ಫುಲ್ಲು ಟ್ರಾಫಿಕ್ ಇರ್ತದೆ. ಇವತ್ತು ಕಡಲೆಕಾಯಿ ಪರಿಷೆ ಬೇರೆ. ಬನ್ನಿ ನೋಡೋಣ ಏನಾಯ್ತದೋ ಆಗಲಿ, ನೋಡೇ ಬಿಡೋಣ ಇವತ್ತು ಒಂದು ಕೈ. ಗೈಸ್, ಹಂಗೂ ಹಿಂಗೂ ಗುದ್ದಾಡ್ಕೊಂಡು ಟ್ರಾಫಿಕ್ಕಿಂದ ಈಚೆ ಬಂದಿದ್ದೀವಿ. ಅಟ್ಲಾಸ್ಟ್ ಬಂದು ರೀಚ್ ಆಗಿದ್ದೀವಿ. ಇನ್ನೇನು ಒಂದು 500 ಮೀಟರ್ಸ್ ಅಷ್ಟೇ. ಇಲ್ಲಿಂದಾನೇ ಏನೋ ಗಾಡಿಗಳೆಲ್ಲ ಬ್ಲಾಕ್ ಮಾಡಿದಾರಂತೆ, ನನಗಂತೂ ಗೊತ್ತಿಲ್ಲ. ನಿನ್ನೆ ಬಂದಿದ್ದಾರೆ ಆಲ್ರೆಡಿ, ನಿನ್ನೆ ಬಂದವರೇ ಹೇಳ್ತಾ ಇರೋದು. ಬನ್ನಿ ನೋಡೋಣ ಎಲ್ಲಿ ಪಾರ್ಕಿಂಗ್ ಆಗುತ್ತೋ ಅಲ್ಲಿ ಪಾರ್ಕ್ ಮಾಡ್ಬಿಟ್ಟು ಹಂಗೆ ರಪ್ಪ ಅಂತ ಹೊರಡೋಣ. ಈ ಸಾಂಗ್ ಎಲ್ಲ ರೆಕಾರ್ಡ್ ಆದರೆ ಕಾಪಿ ರೈಟಿಂಗ್ ಬರ್ತದೆ. ಅದು ಯಾವುದೋ ಸಂದಿಲಿ ಕಾರ್ ತೊಗೊಂಡೋಗಿ ಪಾರ್ಕ್ ಮಾಡಿಬಿಟ್ಟು ಎಂಟ್ರಿ ಕೊಟ್ಟಿದ್ದೀವಿ. ಎಲ್ಲೇ ನಮ್ಮ ಜೊತೆ ಬಂದವ್ರು ಯಾರೂ ಕಾಣಿಸ್ತಾನೆ ಇಲ್ಲ. ಬರೀ ಈ ಕಡೆ ಎಲ್ಲ ಹೋಗಿದ್ದಾರೆ ಅನ್ಸುತ್ತೆ. ಒಳಗಡೆಗೆ ಎಂಟ್ರಿ ಕೊಡೋಣ. ಇಲ್ಲಿಂದಾನೇ ಸ್ಟಾರ್ಟ್ ಆಗ್ಬಿಟ್ಟೈತೆ. ಮೈನ್ ರೋಡ್ ಇದೆಯಲ್ಲ, ಮೈನ್ ರೋಡಿಂದಾನೇ ಸ್ಟಾರ್ಟ್ ಆಗ್ಬಿಟ್ಟಿದೆ. ಮೈನು ಕಡಲೆಕಾಯಿ ಪರಿಷೆಯಲ್ಲಿ ಕಡಲೆಕಾಯಿ ಫೇಮಸ್ಸು ನೋಡ್ರಿ. ಇಲ್ಲಿಂದ ಸ್ಟಾರ್ಟು ಕಡಲೆಕಾಯಿ. ಇದು ಪೂರ್ತಿ ಕಡಲೆಕಾಯಿ, ಪೂರ್ತಿ ಒಬ್ರದೇ ಇರಲ್ಲ, ಒಂದೊಂದು ಕಡೆ ಒಬ್ಬೊಬ್ರದ್ದು ಇರ್ತದೆ ನೋಡ್ರಿ. ಫುಲ್ ಆ್ಯಂಡ್ ಫುಲ್ಲು ಕಡಲೆಕಾಯಿ.
ಆದರೆ ನಾವು ಕಡಲೆಕಾಯಿ ಇವಾಗ ನೋಡ್ಕೊಂಡು ಹೋಯ್ತಾ ಇದ್ರೆ ನಮ್ಮ ಟೀಮ್ನ ಬಿಟ್ಬಿಡ್ತೀವಿ, ಅದಕ್ಕೆ ನೋಡೋಣ. ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಇದಕ್ಕೆ ಬರಬೇಕು ಅಂತ ಒಂದ್ಸಲ ಪ್ಲ್ಯಾನ್ ಮಾಡಿದ್ವಿ, ನಿಮಗೆ ಜ್ಞಾಪನ ಆಯ್ತಾ ಇಲ್ವೋ? ಬರೋಣ ಒಂದು ದಿವಸ ತೋರಿಸ್ತೀನಿ ಅದನ್ನು, ಒಳಗಡೆ ಹೋಗೋಣ. This is the Basavanagudi. ಏನ್ ಗುರು ಜಾತ್ರೆ ಇದು!
ಇಲ್ಲೇ ಸ್ವರ್ಗ, ಇಲ್ಲೇ ನರಕ, ಬೇರೆಲ್ಲೂ ಇಲ್ಲ.
ಇಂಥದೆಲ್ಲ ಬೇಕಂದ್ರೆ ಈ ಥರ ಜಾತ್ರೆಗಳಲ್ಲಿ ನೋಡಿದ್ರೆ ಚೀಪ್ ಅಂಡ್ ಬೆಸ್ಟಲ್ಲಿ ಸಿಕ್ಬಿಡ್ತದೆ. ಆದ್ರೂ ನಾವು ಬೆಂಗಳೂರಲ್ಲಿ ಗಾಡಿಗಳು ಮಾತ್ರ ಟ್ರಾಫಿಕ್ ಆಗೋದು ಅನ್ಕೊಂಡಿದ್ದೆ, ಆದ್ರೆ ಜನ ಸಾಗರನು ಟ್ರಾಫಿಕ್ ಆಗ್ಬಿಡೈತೆ ಫುಲ್ಲಾಗಿ. ಆಕ್ಚುಲಿ ಇದೆಲ್ಲ ದಾಟ್ಕೊಂಡು ಹೋಗೋದೇ ತುಂಬಾ ಕಷ್ಟ ಅನ್ಸುತ್ತೆ. ಆದ್ರೂ ಅಲ್ಲಿ ಹೋಗೋಣ ಬನ್ನಿ, ಅಲ್ಲಿ ಆಟಗಳು ಗೇಮ್ಸ್ ಎಲ್ಲ ಇದಾವೆ, ಗೇಮ್ಸ್ ಆಡ್ಲೇಬೇಕು. ಕೇವಲ 20 ರುಪೀಸ್ ಅಂತೆ ಗೈಸ್, ಏನೇ ತಗೊಂಡ್ರು 20 ರೂಪಾಯಿ ಅಂತೆ. ಇಂಥ ಒಳ್ಳೆ ಜಾತ್ರೆ ಟೈಮ್ಗಳಲ್ಲೇ ಮನೆಗೆ ಏನೇನು ಬೇಕೋ ಎಲ್ಲ ಚೀಪ್ ಅಂಡ್ ಬೆಸ್ಟಲ್ಲಿ ತಗೊಂಡು ಮನೇಲಿ ಮಡಿಕೊಬಿಡ್ಬೇಕು. ಗೈಸ್, ದೊಡ್ಡ ಗಣಪತಿ ದೇವಸ್ಥಾನ ಒಳಗಡೆಯಿಂದ ಹೋಗ್ಬಿಟ್ಟು ಮತ್ತೆ ಇವಾಗ ಬಸವನ big Bull temple ಅಲ್ಲಿಗೆ ಬಂದಿದ್ದೀರಿ. ಇದೇ ದೇವಸ್ಥಾನ, ಬರ್ರಿ ಹೋಗೋಣ. ಇಲ್ಲಿಂದಾನೇ ಕಾಣಿಸ್ತಾ ಇದೆ ದೇವರು. ಬನ್ನಿ ಇನ್ನು ಮುಂದಕ್ಕೆ ಹೋಗೋಣ. ಫುಲ್ಲು ಕ್ರೌಡ್ ಇದ್ದಾರೆ, ಫುಲ್ಲು ಕ್ರೌಡು, ಆ ಕಡೆವರೆಗೂ ಫುಲ್ಲು ಕ್ರೌಡ್ ಇದ್ದಾರೆ. ಇದು ಒಂಚೂರು ಮೂನೆ ಆಯ್ತಾ ಇಲ್ಲ. ಬನ್ನಿ ನೋಡೋಣ, ಹತ್ರ ಹೋಗಿ ನೋಡೋಣ ಬನ್ನಿ, ಹತ್ರ ಹೋಗ್ಲೇಬೇಕು. ಈ ಸಲ ನೋಡಿ ಮೀಡಿಯಾದವರು ಅವ್ರು ಮಾತಾಡ್ತಾ ಇರೋದು ಇಲ್ಲಿವರೆಗೂ ಕೇಳಿಸ್ತಾ ಇದೆ. ಅವ್ರು ನಮ್ಮನ್ನೇ ಝೂಮ್ ಮಾಡ್ತಾವ್ರು ನೋಡಿ. ಆಲ್ರೆಡಿ ನಮ್ಮವ್ರು ಬಂದ್ಬಿಟ್ಟು ಅಲ್ಲಿ ಆ ಮೂಲೆಯಲ್ಲಿ ನಿಂತಿದ್ದಾರೆ, ಅಲ್ಲಿಗೆ ಹೋಗೋಣ. ಅದಕ್ಕೆ ಸೈಡಲ್ಲಿ ನಿಲ್ಸಿದ್ದೀನಿ, ಮುಂದಕ್ಕೆ ಹೋಗಕ್ಕೆ ಬಿಡಲಿಲ್ಲ. ಮೇ ಬಿ ಒಳಗಡೆ ಹೋಗಕ್ಕೆ ಬಿಡ್ತಾರಾ ಏನು ಕತೆ? ಈ ಜಾಗಕ್ಕೆ ಹೋಗ್ಬೇಕು, ಯಾವ ಕಡೆಯಿಂದ ಹೋಗ್ಬೇಕಂತ ಗೊತ್ತಾಗ್ತಲ್ಲ.
ಗೈಸ್, ಇದೇ ಮೈನ್ ಎಂಟ್ರೆನ್ಸು. ಅಲ್ಲಿದೆ ನೋಡಿ ಬಸವಣ್ಣ. ಅಲ್ಲಿವರೆಗೂ ಹೋಗೋಣ ಬನ್ನಿ. ಫುಲ್ಲು ಅಲ್ಲಿವರೆಗೂ ಬಿಡ್ತಾರೆ ಮೇ ಬಿ. ಹೋಗೋಣ ಬನ್ನಿ, ಅಲ್ಲಿ ವಿಡಿಯೋ ಆದರೆ ವಿಡಿಯೋ ಮಾಡ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ಪರ್ಶಿಗೆ ಬನ್ನಿ, ಕೈ ಚೀಲ ತನ್ನಿ, ಫುಲ್ಲು ತುಂಬ್ಕೊಂಡು ಹೋಗೋದಕ್ಕೆ ಅನ್ಸುತ್ತೆ. ಪಾ ಭಾರಿ ಹೈಟ್ ಐತಪ್ಪ ದೇವಸ್ಥಾನದ ಬಾಗಿಲು. ಇದು ಬರೀ ಗೇಟ್ ಅಷ್ಟೇ ಅನ್ಸುತ್ತೆ ಗೈಸ್, ಇದು ಗೇಟ್ ಮಾತ್ರನೇ. ಇಲ್ಲಿ ಬಂದ್ಮೇಲೆ ನೋಡ್ರಿ, ಇದೇ ದೇವಸ್ಥಾನನೇ ಸಪ್ರೇಟ್ ಆಗಿದೆ. ನಾನು ಹಿಂಗೆ ಡೈರೆಕ್ಟ್ ಬಿಡ್ತಾ ಇದ್ದಾರೆ ಅನ್ಕೊಂಡೆ, ನೋಡಿದ್ರೆ ಇಲ್ಲೂ ಒಂದು ರೌಂಡ್ ಹೊಡಿಬೇಕು, ಇಲ್ಲೊಂದು ರೌಂಡ್ ಹೊಡೆದು ಮುಂದೆ ಹೋಗ್ಬೇಕು. ನೋಡ್ರಿ, ಇದಕ್ಕೂ ಅದಕ್ಕೂ ಡಿಸ್ಟೆನ್ಸ್ ಎಷ್ಟಿದೆ, ಒಂದು ರೌಂಡ್ ಹೊಡ್ಕೊಂಡು ಹೋಗ್ಬೇಕು. ಗೈಸ್, ದರ್ಶನ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ ಹೊರಗಡೆಗೆ. ಆದರೂ ಸಿಕ್ಕಾಪಟ್ಟೆ ಜನ ಅಂತಲೇ ಹೇಳ್ಬೋದು. kadale Kai pariche ಫೇಮಸ್ಸೇ ನಮ್ಮ ಬಸವಣ್ಣನಿಂದ, ಅದಕ್ಕೆ ಸಿಕ್ಕಾಪಟ್ಟೆ ಪ್ರೌಡು. ಇದು ವರ್ಷಕ್ಕೊಮ್ಮೆ ಆಗುವಂಥದ್ದು ಇಲ್ಲಿ basavanagudi, Bangalore ಬಸವನಗುಡಿಲಿ. ನೋಡ್ರಿ, ಇದರಲ್ಲೆಲ್ಲ ಆಡಬೇಕು ಅನ್ನೋ ಆಸೆ ನನಗೂ ಇದೆ, ಆದರೆ ನಮ್ಮ ಅಕ್ಕ ತಂಗಿದಿರಿಬ್ಬರು ಬರ್ತಾ ಇಲ್ಲ. ನೋಡ್ರಿ, ಈ ಥರ ಆಡಬೇಕಲ್ಲ ನಾನು ಇವಾಗ. ಬನ್ನಿ ನೋಡೋಣ, ಕನ್ವಿನ್ಸ್ ಮಾಡಿ ಇದ್ರಲ್ಲಿ ಹತ್ಸೋಣ.
ಬೇಗ ಬೇಗ ಮೂವ್ ಮಾಡಿಸಿ.
ನೀವೇನು ಎಳೆ ಮಗುನ ಕೈಯಿಂದ ಜಾರ್ ಬಿದ್ದೋಗಕ್ಕೆ? ಜಾತ್ರೆಗೆ ಬಂದು ದೇವ್ರ ದರ್ಶನ ಮುಗಿಸ್ಕೊಂಡು ಹೊಡ್ತಾ ಇದೀರಿ. ಇಲ್ಲಿ ನಾವು ಒಂದು ಎರಡು ನವಿಲ್ ಪರ್ಚೇಸ್ ಮಾಡಿದ್ವಿ. ಇದೇ ನವಿಲು. ಲಾಸ್ಟ್ ಟೈಮು ನಾವು ಅದು ತಲಕಾಡ್ಗೆ ಹೋದಾಗ ತಲಕಾಡಿಂದ ಎರಡು ಆನೆ ಹಿಡ್ಕೊ ಬಂದಿದ್ವಿ. ಇವಾಗ ಆನೆ ಪಕ್ಕದಲ್ಲಿ ಎರಡು ನವಿಲು ಇಡ್ತಾ ಇದೀರಿ. ಬನ್ನಿ, ಇದು ಮನೆಗೆ ಹೋದ್ಮೇಲೆ ಫುಲ್ ಡೀಟೇಲಾಗಿ ನೀಟಾಗಿ ತೋರಿಸ್ತೀನಿ. ಗೈಸ್, ಫೈನಲಿ ಎಲ್ಲ ನೋಡಿಕೊಂಡು ಹೊರಟಿದ್ದೀವಿ ಕಾರಲ್ಲಿ ಬಂದು ಕುತ್ಕೊಂಡು. ಆದರೂ ತುಂಬ ಕ್ರೌಡ್ ಇದ್ರು ಅಂತಲೇ ಹೇಳಬೇಕು. ಸಖತ್ತಾಗಿದ್ರು, ಜಾತ್ರೆ ಜಾತ್ರೆ ಥರನೇ ನಡೀತು. ಸೊ ಓಕೆ ಗೈಸ್, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ಕೋತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye guys, love you all.